ನಮಸ್ಕಾರ ಸ್ನೇಹಿತರೆ, ನಾನು Krishna Sulakhe, ನೆಟ್ಸರ್ಫ್ ಕಂಪ್ನಿಯ ಎಕ್ಸಿಕ್ಯೂಟಿವ್. ಇವತ್ತು ನಾವು ನಮ್ಮ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಚಿಕ್ಕೂರು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲೇ ಲಕ್ಷ್ಮಣ್ ಪೂಜಾರಿ ಅವರು ಕಳೆದ 8 ತಿಂಗಳ ಹಿಂದೆ ನಮ್ಮ ನೆಟ್ಸರ್ಫ್ ಕಂಪ್ನಿಯ ಟಾನಿಕನ್ನು ತಮ್ಮ ಕಬ್ಬಿಗೆ ಬಳಸಿದ್ರು. ಎಷ್ಟು ಸತಿ ಬಳಸ್ಯಾರ, ಅದ್ರ ಜೊತೆಗೆ ತಮ್ಮ ರಾಸಾಯನಿಕ ಗೊಬ್ಬರ ಇದಕ್ಕೆ ಎಷ್ಟು ಪ್ರಮಾಣದಾಗ ಹಾಕ್ಯಾರ, ಆಮೇಲೆ ಕಬ್ಬಿನೊಳಗೆ ಅವ್ರಿಗೆ ಏನು ಬದಲಾವಣೆ ಅನಿಸೈತಿ, ನಾವು ಅವ್ರ ಮುಖಾಂತರ ಕೇಳಿ ತಿಳ್ಕೋಣ. ಸರ್ ನಮಸ್ಕಾರ ರೀ.
ನಮಸ್ಕಾರ ಸರ್.
ಇದು ಕಬ್ಬ ನೀವು ಹಚ್ಕಬ್ಬ ಐತ್ರಿ?
ಹಾಂ, ಹಚ್ಕಬ್ರಿ.
ಯಾವಾಗ ಹಚ್ಚಿರಿ ಇದನ್ನು?
ನವಂಬರ ದಂಡಿಗೆ ಹಚ್ಚೈತೆ ರೀ, ಡಿಸೆಂಬರ್.
ನವಂಬರ್ ಎಷ್ಟು ಎಂಡ್?
ಹಾಂ, ಎಂಡಿಗೆ.
ಎಂಡ್ ರೀ.
ಹಾಂ.
ಅಂದ್ರೆ ಈಗ ಡಿಸೆಂಬರ್ ತಿಂಗಳದಿಂದ ಹಿಡಿದ್ರೆ ಹೆಚ್ಚು ಕಡಿಮೆ 8 9ನೇ ತಿಂಗಳು ಚಾಲ್ತಿ ಐತಿ.
ಹಾಂ, 9ನೇ ತಿಂಗಳು ಸರ್.
9ನೇ ತಿಂಗಳು ಚಾಲ್ತಿ ಐತ್ರಿ. ಇದು ಕಬ್ಬ ಯಾವ್ದು ರೀ ಬೀಜ?
5002 ರೀ.
5002 ರೀ. ಇದಕ್ಕೆ ನಮ್ಮ ಟಾನಿಕ್ ರೀ, ಕಬ್ಬು ಎಷ್ಟನೇ ತಿಂಗಳಿದ್ದಾಗ ಹೊಡೆದ್ರಿ ಮತ್ತು ಎಷ್ಟು ಡೋಸ್ ಹೊಡೆದ್ರಿ?
ಒಂದೇ ಡೋಸ್ ಹೊಡ್ದೀವಿ ರೀ, 1.5 ತಿಂಗ್ಳು ಇದ್ದಾಕ ಹೊಡ್ದೈತೆ ರೀ.
ಒಂದು ಕಬ್ಬು ಹಚ್ಚಿದ 1.5 ತಿಂಗಳಿಗೆ?
1.5 ತಿಂಗ್ಳು 2 ತಿಂಗ್ಳು ಸನಿಕ್ ಹೊಡ್ದೈತಿ.
ಹಾಂ, ಅಂದ್ರೆ ನವೆಂಬರ್ ಎಂಡಿಗೆ ಹಚ್ಚಿರಂದ್ರೆ ಜನವರಿ, ಡಿಸೆಂಬರ್ ಎಂಡ್ ಅಥವಾ ಜನವರಿ ಸಣ್ಣ ಸಣ್ಣ ನಮ್ಮ ಟಾನಿಕ್ ಹೊಡೆದ್ರಿ.
ಹಾಂ. ಹಾಂ ರೀ.
ಹೌದಲ್ಲ ರೀ?
ಹಾಂ.
ಈಗ 9 ತಿಂಗಳ ರನ್ನಿಂಗ್ ಐತ್ರಿ ಕಬ್ಬು. 9 ತಿಂಗಳು ಕಂಪ್ಲೀಟ್ ಆಗಿಲ್ಲ, 9ನೇ ತಿಂಗಳು ಚಾಲ್ತಿ ಐತಿ.
ಹಾಂ, 9ನೇ. ಹಾಂ ರೀ.
ಸದ್ಯಕ್ಕೆ ಇದ್ರ ಜೊತೆಗೆ ನೀವು ರಾಸಾಯನಿಕ ಗೊಬ್ಬರನೂ ಬಳಸಿರಿ.
ಹಾಂ, ಒಂದು
ವರ್ಷ ಹಾಕುವಟ್ಟು ಹಾಕಿರೋ ಏನು ಕಡಿಮೆ ಪ್ರಮಾಣ ಹಾಕಿರಿ?
ಇಲ್ಲ ರೀ, ಕಡಿಮೆ ಆಕೈತೆ ರೀ.
ವರ್ಷ ಎಷ್ಟು ಹಾಕ್ತಿದ್ರಿ?
ವರ್ಷ ಫಸ್ಟಿಗೆ ತೆಳಗೊಬ್ಬರ ಹಾಕ್ತಿದ್ರಿ.
ಹಾಂ ರೀ.
2 ಚೀಲ ರೀ.
ಹಾಂ.
ಈ ಕಟ ಇನ್ನೂ ಒಂದು ಸಲ ಒಂದು ಹಂಗೆ ಕುಲ್ಲ ಗೊಬ್ಬರ ಒಗ್ಯಾರ ರೀ.
ಹಾಂ ರೀ.
ಆಮೇಲೆ ದೊಡ್ಡ ಗಾಳಿಗೆ ಒಮ್ಮೆ ಒಗ್ಯಾರ ರೀ. ಈಗ ಇನ್ನೊಮ್ಮೆ ಗೊಬ್ಬರ ಹಾಕಿ ಲಾಸ್ಟ್ನೇ ಗೊಬ್ಬರ ಹಾಕಿ ಬಿಡೋರು.
ಲಾಸ್ಟ್ ಲಾಸ್ಟ್ನೇ ಗೊಬ್ಬರ ಹಾಕೋರು.
ಹಾಂ.
ಅಂದ್ರೆ 4 ಡೋಸ್ ಆಗ್ಯಾವ್ರಿ.
4-5 ಡೋಸ.
5 ಡೋಸ್ ಹಾಕಿದ್ದು.
ಹಾಂ ರೀ.
ಸದ್ಯಕ್ಕೆ ಎಷ್ಟು ಡೋಸ್ ಹಾಕಿರಿ?
ಈಗ 3 ಡೋಸ್ ಹಾಕೈತೆ ರೀ.
3.
ಹಾಂ.
ಅಂದ್ರೆ ತಳಗೊಬ್ಬರ ಅಂತೂ ಹಾಕಿರಿ.
ಹಾಂ, ತೆಳಗೊಬ್ಬರ ರೀ.
ಹೊಳ್ಳೆ ನಡ್ಬರ್ಕ್ ರೀ?
ದೊಡ್ಡ ಗಾಳಿ ಮೊಟ್ನ್ಯಾಗ ಒಂದು ಸಲ ಹಾಕೈತೆ ರೀ. ಈಗ ಲಾಸ್ಟಿಗೆ ದೊಡ್ಡ.
ಲಾಸ್ಟ್ನ್ಯಾಗ ಒಂದು ಹಾಕಿರಿ.
ಹಾಂ.
ಅದು ವರ್ಷ ಹಾಕೋ ಪ್ರಮಾಣದಾಗ ಹಾಕಿರೇನು ಕಡಿಮೆ ಹಾಕಿರಿ?
ಒಂದಿಟ ಕಡಿಮೆ ಹಾಕೀವಿ ರೀ.
ಒಂದಿಟ್ಟು ಕಡಿಮೆ ಹಾಕಿರಿ.
ಹಾಂ.
ಅಂದ್ರೆ ವರ್ಷ ಮಾಡೋ ಖರ್ಚಿನಾಗೂ ಒಂದು ಸ್ವಲ್ಪ ಕಡಿಮೆ ಮಾಡಿರಿ.
ಹಾಂ, ಕಡಿಮೆ ಮಾಡೀವಿ ರೀ.
ಇದಕ್ಕೆ ನಮ್ಮ ಟಾನಿಕ್ ನೀವು ಯಾವ್ಯಾವ ಬಳಸಿರಿ?
ಅವು 4 ಥರ ಟಾನಿಕ್ ಕೊಟ್ಟಿದ್ದು ರೀ.
ಡ್ರಂಚಿಂಗ್ ಮಾಡಕ್ಕೆ NPK ಶೇತ್ ಅಂತೇಳಿ ಅವ ಹೌದು, ಅವನ ಹೊಡೆದಿರಲ್ಲ ರೀ?
ಹಾಂ, ಡ್ರೆಂಚಿಂಗ್ ಮಾಡಕ್ಕೆ ರೀ. ಹಾಂ ರೀ. ಹಾಂ ಅವನ್ನ ಹೊಡ್ದೈತೆ ರೀ.
NPK ಶೇತ್ ಹೊಡೆದಿರಿ.
ಹಾಂ.
ಆಮೇಲೆ ಸ್ಪ್ರೇ ಮಾಡಕ್ಕೆ ರೀ?
ಸ್ಪ್ರೇ 2 ಥರ ಕೊಟ್ಟಿದ್ದು ರೀ.
ಹಾಂ ರೀ.
ಮ್ಯಾಗ ಸ್ಪ್ರೇ ಎಲಿಗೆ ಸ್ಪ್ರೇ ಮಾಡಿ.
ಎಲ್ಲಿಗೆ ಸ್ಪ್ರೇ ಮಾಡೀರಿ? ಒಂದು ಸತಿ ಡ್ರಂಚಿಂಗ್ ರೀ, ಒಂದು ಸಲ ಸ್ಪ್ರೇ ರೀ.
ಒಂದು ಸಲ ಸ್ಪ್ರೇ ಮಾಡೀವಿ. ಹಾಂ.
ಸ್ಟಿಮ್ರಿಚ ಮತ್ತು ಬಯೋನೆಟ್ ಅಂದ್ರೆ ಹಸಿರು ಬಾಟ್ಲಿ ನೀಲಿ ಬಾಟ್ಲಿ ಕೂಡಿ ಸ್ಪ್ರೇ ಮಾಡೀರಿ.
ಹಾಂ. ಹಾಂ. ಹಾಂ, ಸ್ಪ್ರೇ ಮಾಡೀವಿ.
ಇವು 4 ಕಲರ್ ಬಾಟ್ಲಿ ಬರ್ತಿದ್ವು, ಕೇಸರಿ ನೀಲಿ ಇಂಥವು ಆಕಾಶ ಬಣ್ಣದ್ದು ಕರಿ ಬಾಟಲ, ಅವ್ನು ಕೂಡಿ ಡ್ರಂಚಿಂಗ್ ಮಾಡೀರಿ.
ಹಾಂ. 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 ಹಾಂ, ಡ್ರೆಂಚಿಂಗ್ ಮಾಡಿ.
ಅದು ಮಾಡಿದ್ದಕ್ಕೆ ಏನಾರ ಒಂದು ಸ್ವಲ್ಪ ಫರ್ಕ್ ಅನ್ಸೈತೆ ರೀ ಕಬ್ಬಿನಾಗ?
ಹಾಂ, ನಮ್ಗೆ ಪರ್ಕ್ ಅನ್ಸೈತೆ ಅಂತ ಮತ್ತೆ ಕರೆಸಿ ಮತ್ತೆ ತೊಗೊಂಡೀವಿ ರೀ ಎಣ್ಣೆ ರೀ.
ಮತ್ತೆ ಒಂದು ರೀ.
ಹಾಂ.
ಈಗಿದು 9ನೇ ತಿಂಗಳು ಚಾಲ್ತಿ ಐತೆ ರೀ.
ಹಾಂ.
ಒಂದು ಸ್ವಲ್ಪ ನಮಗೆ ಕಬ್ಬ ಗಣಿಕೆ ಅದು ಎನಿಸಿ ತೋರಿಸ್ತಾರೇನು ರೀ?
ಹಾಂ, ತೋರಿ.
ಸ್ವಲ್ಪ ಯಾವ ಹೆಂಗೆ ಇದನ್ನ ಅದಾವ ಹೇಳ್ತೀನಿ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20. 21 ಗಣಿಕೆ ಐತಿ.
21 ಗಣಿಕೆ ಐತ್ರಿ.
ಹಾಂ.
ಕಬ್ಬು ಒಟ್ಟು ಕಡೆ ಹಿಂಗೆ ಐತ್ರಿ?
ಹಾಂ, ಎಲ್ಲ ಹಿಂಗೆ ಐತ್ರಿ ಒಟ್ಟು ಕಡೆ.
ಎಲ್ಲ ಕಡೆ ಕಬ್ಬು ಹಿಂಗೆ ಐತ್ರಿ.
ಹಾಂ.
ಅಂದ್ರೆ ಒಟ್ಟು ಟೋಟಲಾಗಿ ನಿಮಗೆ ಟಾನಿಕ್ ಬಳಸಿದ್ರೊಳಗೆ ಸಂತೋಷ ಐತೆ ಅಂದಂಗೆ ಆತ್ರಿ.
ಹಾಂ, ಸಂತೋಷ ಐತಿ.
ಹಾಂ.
ಹಾಂ.
ಅಂದ್ರೆ ಮತ್ತೆ ಇದ್ರ ಬದಲು ಮತ್ತೊಬ್ಬರಿಗೆ ರೈತರಿಗೆ ಏನಾರ ಹೇಳುವಂಗೆ ಅನಿಸ್ತಂದ್ರೆ ಏನು ಹೇಳ್ಬೋದು?
ಆ ಫಸ್ಟಿಗೇನ ನಾವು ಇದನ್ನ ಎಣ್ಣೆ ಹಾಸಿದ ಮ್ಯಾಗ ರೀ, ಚಲೋ ಬಂದ ಮ್ಯಾಗ ನಮ್ಮ ಹೊಲದ ಮಗ್ಲಿದ್ದಾರು ಮತ್ತೆ ಎಣ್ಣೆ ತೊಗೊಂಡು ಮತ್ತೆ ಹಾಸ್ಯಾರ.
ಹಾಂ ರೀ. ಹೊಡ್ದಾರ.
ಹಾಂ ರೀ.
ಓಕೆ ಸರ್, ಒಂದು ಒಳ್ಳೆಯ ಮಾಹಿತಿ ನಮಗೆ ಹಂಚ್ಕೊಂಡ್ರಿ. ರೈತರ ಕಡೆಯಿಂದ ನಾವು ಇದೇ ರೀತಿ ಮಾಹಿತಿ ಕೇಳಿ ಮತ್ತೊಬ್ಬ ರೈತರಿಗೆ ನಾವು ಇದನ್ನು ಮುಟ್ಟಿಸ್ತಿರ್ತೀವಿ.
ಹಾಂ.
ಒಂದು ಪ್ರಾಡಕ್ಟ್ ಬಳಸಿದ್ದಕ್ಕೆ ಒಟ್ಟು ನಿಮಗೆ ಚಲೋ ಆಗೈತೆ.
ಹಾಂ, ಚಲೋ ಆಗೈತಿ.
ಚಲೋ ಆಗೈತೆ ರೀ.
ಹಾಂ.
ಒಂದು ಒಳ್ಳೆಯ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನೆಟ್ಸರ್ಫ್ ಕಂಪ್ನಿ ವತಿಯಿಂದ ನಿಮಗೆ ಒಂದು ತುಂಬ ಹೃದಯ ಧನ್ಯವಾದಗಳು ಹೇಳ್ತೀವಿ ಸರ್. ನಮಸ್ಕಾರ, ಧನ್ಯವಾದ.